ಅಣ್ಣ ನೀವೇ ಕಿಚ್ಚಿದ ಏನಕ್ಕೆ

ನಮ್ಮ ಈ ಒಂದು ಪ್ರೈವಸಿನ ಸಹಕರಿಸಿದ್ದಕ್ಕೆ ಥ್ಯಾಂಕ್ ಯು ವೆರಿ ಮಚ್ ಅದನ್ನ ಸಪೋರ್ಟ್ ಮಾಡಿದ್ದಕ್ಕೆ ಥ್ಯಾಂಕ್ ಯು ಸೋ ಸೋ ಮಚ್ ಮದುವೆ ಬಹಳ ಸುಂದರವಾಗಿ ಸರಳವಾಗಿ ನಡೀತು ಬಹಳ ಕಡಿಮೆ ಜನರ ಜೊತೆ ಒಂದು ವಿವಾಹ ಆಗ್ಬೇಕನ್ನೋದು ನಮ್ಮಿಬ್ರು ಆಸೆ ಆಗಿತ್ತು ಹಾಗಾಗಿ ಇಟ್ ವಾಸ್ ಅ ವೆರಿ ಸಿಂಪಲ್ ವೆಡ್ಡಿಂಗ್ ಅಹ್ ಹೆಸರು ರೋಷನ್ ರಾಮಮೂರ್ತಿ ಮೂರ್ತಿ ಅಂತ ಹೇಳಿ ಕುಶಾಲ್ ನಗರದಲ್ಲಿ ಇರೋರು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸಿಂಪಲ್ ಹುಡುಗ ಈಗ ಈ ಹುಡುಗಿನ ಮದ್ವೆ ಆಗಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ನಿಮ್ಮೆಲ್ಲರ ಪ್ರೀತಿಗೆ ಪ್ರೀತಿಗೆ ಸಪೋರ್ಟ್ಗೆ ಅಂಡ್ ವರುಣ್ ಹೇಳ್ತಿದ್ರು ತುಂಬಾ ಕಡೆಯಿಂದ ತುಂಬಾ ಜನ ಬಂದಿದ್ದಾರೆ ಅಂತ ಆ ಎಲ್ಲ ಪ್ರೀತಿ ಪಾತ್ರರಿಗೆ ತುಂಬಾ ಹೃದಯದ ಧನ್ಯವಾದಗಳು ಕ್ಯಾಮ್ರಾ ಆಫ್ ಮಾಡ್ಕೊಂಡು ಬನ್ನಿ ಊಟ ಮಾಡಕ್ ಹೋಗೋಣ ಯಾರು ಹೇಳಿದ್ರು ನಮ್ಮಲ್ಲಿ ಅದಕ್ಕೆ ನಾವ್ ಯಾರು ಹೇಳ್ತಾ ಇಲ್ಲ ಇದು ಸಿಂಪಲ್ ಲವ್ ಸ್ಟೋರಿ ನಾವಿಬ್ರು ಫ್ರೆಂಡ್ಸ್ ಆದ್ವಿ ಕಾಫಿ ಕುಡಿದ್ವಿ ನಂಗೆ ಅವ್ರ ಇಷ್ಟ ಆದ್ರು ಅವ್ರಗ್ ನಾನು ಇಷ್ಟ ಅದೇ

ನಾನು ನೋ ಐದು ವರ್ಷದಿಂದ ಪರಿಚಯ ಇದೆ ನನಗೆ ಸೊ ಲಾಸ್ಟ್ ತ್ರೀ ಇಯರ್ಸ್ ಕುಣಿತ ಪರ್ವೆಲ್ಲ ಮಾಡಿದ್ದು ಕ್ಲೋಸ್ ಆಗಿತ್ತು ಸೊ ಶ್ರೀ ಈಸ್ ದ ರೀಸನ್ ಟು ಮೀಟ್ ಶ್ರೀದೇವಿ ಭೈರಪ್ಪ ನಮ್ಮ ಚೈಲ್ಡ್ಹುಡ್ ಫ್ರೆಂಡ್ ಸೊ ತ್ರೂ ಹೋರ್ ಐ ಮೆಟ್ ಅಂಡ್ ಶೀಸ್ ವೆರಿ ಸಿಂಪಲ್ ಗರ್ಲ್ ಸೊ ನನಗೆ ಯಾವತ್ತು ಅನಿಸ್ತಾ ಸೆಲೆಬ್ರಿಟಿ

ಚಿಕ್ಕ ಚಿಕ್ಕ ವಿಷಯಗಳನ್ನ ಚಿಕ್ಕ ಚಿಕ್ಕ ಸಂತೋಷಗಳನ್ನ ತುಂಬ ಇಷ್ಟಪಟ್ಟು ಸಂತೋಷ ಪಡೋರು ಆ್ಯಂಡ್ ಅವ್ರು ನನ್ನ ಬಗ್ಗೆ ಹೇಳ್ತಿದ್ರೆ ಆಮ್ ವೆರಿ ಕೈಂಡ್ ಅಂತ ಆ್ಯಕ್ಚುಲಿ ಅವ್ರು ತುಂಬ ಕೈಂಡು ಅವರಿಗೆ ಒಂದು ಸಹಾಯ ಮನೋಭಾವ ಜಾಸ್ತಿ ನಂಗೆ ಆ ವಿಷಯ ತುಂಬ ಅವ್ರ ಬಗ್ಗೆ ತುಂಬ ಇಷ್ಟ ಆಗಿದೆ ಸೊ ಅಮ್ಮ ತುಂಬ ಸೆಲೆಬ್ರೇಟ್ ಮಾಡ್ತಾ ಇದ್ರು ಅಮ್ಮ ಡ್ಯಾನ್ಸ್ ಎಲ್ಲ ಮಾಡಿದ್ದಾರೆ ಅವರು ತುಂಬ ಖುಷಿ ಬಟ್ ಎಲ್ಲ ಸೆಲೆಬ್ರೇಷನ್ ಎಲ್ಲ ಸಂತೋಷನ ಒಂದು ತಟ್ಟೆಯಲ್ಲಿ ಹಾಕಿ ನಮಗಾಗಿ ಒಂದು ಜೀವನದ ಒಂದು ಮರೆಯಲಾಗದಂಥ ಒಂದು ಖುಷಿನ ಕಟ್ಕೊಟ್ಟಿದ್ದು ನಮ್ಮ ಬ್ರದರು ವರುಣ್ ಅವರು ಸೊ ಅವರಿಗೆ ಎಲ್ಲಾ ಮಾಧ್ಯಮ ಮಿತ್ರರ ಮೂಲಕ ಥ್ಯಾಂಕ್ ಯು ವೆರಿ ಮಚ್ ಮದ್ವೆ ಮಾಡ್ಸಿದ್ದಾಗಿರ್ಬೋದು ಈ ಸುಂದರವಾದ ಅರೇಂಜ್ಮೆಂಟ್ ಆಗಿರ್ಬೋದು ಮಂಟಪದಿಂದ ಹಿಡಿದು ಪ್ರತಿಯೊಂದು ಕೂಡ ನನ್ನ ಬೆನ್ನ ಹಿಂದೆ ಆ ನನ್ನ ನೆರಳಾಗಿ ಅಪ್ಪು ಸರ್ ಪರವಾಗಿ ಇವ್ರು ನಿಂತು ಮಾಡಿದ್ದಾರೆ ಥ್ಯಾಂಕ್ ಯು ವರುಣ ಅಪ್ಪು ಸರ್ ಆಶೀರ್ವಾದ ಪಡ್ಕೊಂಡೇ ಹೋದ್ರಿ ಮ್ಯಾಮ್ ಅಪ್ಪು ಸರ್ ಒಂದು ಒಳ್ಳೆ ನೋಡಿದ್ವಿ ಫೋಟೋ ಅವ್ರೆಲ್ಲ ನನ್ನ ಮದುವೆ ಆಗಕ್ಕೆ ಚಾನ್ಸ್ ಇಲ್ಲ ಅಲ್ಲ ಸೊ ಹಾಗಾಗಿ ಅವರ ಇರುವಿಕೆಯಲ್ಲೇ ನಮ್ಮ ಮದುವೆ ನಡೀತು ಆ್ಯಂಡ್ ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ನಮಗೆ ಬಂದು ಬ್ಲೆಸ್ ಮಾಡಿದಂತಹ ಶಿವಣ್ಣ ಗೀತಕ್ಕ ಅವ್ರಿಗೆ ನಾವು ಯಾವಾಗಲೂ ಚಿರಋಣಿ ಆಗಿರ್ತೀವಿ ಜಗ್ಗೇಶ್ ಸರ್ ಆಗಿರ್ಬೋದು ಅಥವಾ ನಮ್ಮ ಪ್ರೇಮ ಮ್ಯಾಮ್ ಆಗಿರ್ಬೋದು ತರುಣ್ ಸುಧೀರ್ ಅವರಾಗಿರ್ಬೋದು ತಾರಾ ಅಮ್ಮ ಆಗಿರ್ಬೋದು ಅನು ರಘು ಮುಖರ್ಜಿ ನಿಶ್ವಿಕಾ ಎಲ್ಲ ವಿ ಪಿ ಸರ್ ಹಂಸಲೇಖ ಸರ್ ಅರ್ಜುನ್ ಸರ್ ಇವರೆಲ್ಲರಿಗೂ ಧನ್ಯವಾದಗಳು ಅವರೆಲ್ಲರೂ ತುಂಬಾ ಬ್ಯುಸಿ ಇದ್ದಾರೆ ಆ ಬಿಸಿ ಸ್ಕೆಡ್ಯೂಲಲ್ಲೂ ಅಲ್ಲೂ ಕೂಡ ನಮಗ್ ಬಂದ್ ಬ್ಲೆಸ್ ಮಾಡಿದ್ದಾರೆ ನನ್ ಖುಷಿನ ತನ್ ಖುಷಿ ಅಂತ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಬಿ ಶೆಟ್ಟಿ ಅವರು ಅವ್ರು ಇನ್ನು ಒಳಗಡೆ ಇದ್ದಾರೆ ಅವ್ರು ಬಿಸಿ ಇದ್ದಾರೆ ನನ್ನ ಮದ್ವೆ ಅಲ್ಲಿ ಅವ್ರು ಅವ್ರು ಹೇಳಿದರು ಅನು ಮದುವೆ ಮಾಡಿಸೇ ಮಾಡಿಸ್ತೀನಿ ಅಂತ ಹೇಳಿಬಿಟ್ಟು ಸೊ ಆ ಅವರು ಮುಂಚೆನೇ ಇವ್ರನ್ನ ನೋಡಿದರು ಇವ್ರಿಬ್ರು ಶಬರಿಮಲೆಗೆ ಒಟ್ಟಿಗೆ ಹೋಗಿದ್ರು ಅಲ್ಲ ರೋಷನ್ ಸೊ ಅವ್ರು ಅವಾಗ ಒಟ್ಟಿಗೆ ಹೋಗಿದ್ರು ಅದಾದ ನಂತರ ಫಸ್ಟು ನಾನು ಅಣ್ಣನಿಗೆ ಪರಿಚಯ ಮಾಡಿಕೊಟ್ಟಿದ್ದು ಅಂದರೆ ಇವತ್ತು ಸಾಕಷ್ಟು ಒಳ್ಳೆ ಹೃದಯವಂತರು ಬಂದಿದ್ದಾರೆ ಫಸ್ಟ್ ಟೈಮ್ ನಾವೆಲ್ಲೂ ರಚಿತಾ ಅವರು ಯಾವ ಕಾರ್ಯಕ್ರಮಕ್ಕೂ ಯಾವ ಫಂಕ್ಷನ್ಗಳಿಗೆ ಹೋಗೋದೇ ಇಲ್ಲ ಇವತ್ತು ನಮ್ಮ ನನಗೆ ನಂಬಕ್ಕಾಗಿಲ್ಲ ರಚಿತಾ ಅವರು ಬಂದು ನಮಗೆ ಬ್ಲೆಸ್ ಮಾಡಿದ್ದಾರೆ ಅಂತ ಅವರು ಕೊರಗಜ್ಜ ಸ್ವಾಮಿನ ತುಂಬಾ ಬಿಲೀವ್ ಮಾಡ್ತಾರೆ ನಾವು ತುಂಬಾ ಬಿಲೀವ್ ಮಾಡ್ತೀವಿ ಅಜ್ಜಾನೇ ಇವತ್ತು ಅವ್ರನ್ನ ಕಳಿಸಿದ ಅಷ್ಟು ಖುಷಿ ನನಗೆ ಆಯಿತು ಮತ್ತೆ ಪರದೆ ಮೇಲೆ ನೋಡಬೇಕಲ್ಲ ಮ್ಯಾಮ್ ಇವಾಗ ಜನ ಕಿರುತ್ತೆ ಮತ್ತೆ ನಾಡಿದಿಂದ ನನ್ನ ಕೆಲಸ ಶುರು ಮದುವೆ ಒಂದು ಜೀವನದ ಚಿಕ್ಕ ಭಾಗ ಅಷ್ಟೇ ಅಫ್ಕೋರ್ಸ್ ಇಟ್ಸ್ ವೆರಿ ಇಂಪಾರ್ಟೆಂಟ್ ಬಟ್ ಕೆಲಸನೂ ಇಂಪಾರ್ಟೆಂಟ್ ಅವರು ಕೆಲಸಕ್ಕೆ ಹೋಗ್ಬೇಕು ನಾಡಿದಿಂದ ಅನು ಮೇಡಮ್ ಇವಾಗ ಮದುವೆನ ಸಿಂಪಲ್ ಆಗಿ ಈಗ ಅಭಿಮಾನಿಗಳು ಕಾಯ್ತಾರೆ ಇಲ್ಲ ನಮ್ ನಮ್ಗೆ ತುಂಬ ಸರಳ ವಿವಾಹ ಬೇಕಾಗಿತ್ತು ಅಷ್ಟೂ ಸರಳ ನಮ್ಮ ಕೈ ಮಾಡೋಕ್ಕಾಗಿಲ್ಲ ಆಗಿಲ್ಲ ಸಿಂ ಸರಳಗಿಂತ ಮೇಲಾಗಿ ಒಂದ್ ಮಾಡಿದೀವಿ ಅಲ್ವಾ ಮಂತ್ರ ಮಂತ್ರಮಂಗಲ್ಯ ಆಗ್ಬೇಕಂತ ಬಹಳ ಆಸೆ ಇತ್ತು ಜಾಗ ಎಲ್ಲ ನೋಡ್ಕೊಂಡ್ ಬಂದಿದ್ವಿ ಬಟ್ ಏನಂದ್ರೆ ಅವ್ರದ್ದು ರೂಲ್ಸ್ ಇದೆ ಇಷ್ಟೇ ಜನರ ಒಳಗಡೆ ನಾವು ಮಾಡ್ಬೇಕಂತ ಬಟ್ ನಮ್ಮ ಫ್ಯಾಮಿಲಿಯನ್ ಸೇರ್ಸಿದಾಗ ಸ್ವಲ್ಪ ಜನ ಜಾಸ್ತಿ ಆದಾಗ ನಾವು ಆ ರೂಲ್ಸ್ ನ ಬ್ರೇಕ್ ಮಾಡಕ್ ನಮ್ಗೆ ಇಷ್ಟ ಇರ್ಲಿಲ್ಲ ಬಟ್ ಇದು ಆಲ್ಮೋಸ್ಟ್ ಮಂಗಲ್ಯ ತರಾನೇ ಇದು ನಮ್ಮ ಸ್ಟೈಲ್ ಸ್ಟೈಲಲ್ಲಿ ನಾವು ಮದ್ವೆ ಆಗಿದೀವಿ ಐ ತಿಂಕ್ ಬನ್ನಿ ಎಲ್ಲ ಊಟ ಮಾಡಿ ನಿಮ್ ಬಿಸ್ನೆಸ್ ಬಗ್ಗೆ ನೀವು ತುಂಬಾ ದೊಡ್ಡ ಕೋಟ್ಯಾಧಿಪತಿ

ಅಲ್ಲ ಒಂದ್ರ ಮುನ್ನೂರು ಕೋಟಿ ಅಂದಂಗೆ ಆಗ್ಲಿಂಗ್ ಇವರೇ ಹಾಕ್ಬಿಟ್ಟು ಹೆಂಗೆ ಎಂಜಾಯ್ ಮಾಡಿದ್ರೆ ಅಂದ್ರೆ ಮದ್ವೆ ಅನ್ನೋದು ಎಲ್ಲಾ ಹೆಣ್ಣಿನ ಒಂದು ಕನಸು ಅಲ್ವಾ ಸರ್ ಆ ಕನಸು ಇವತ್ತು ಬಹಳ ತಡವಾಗಿದ್ದರೂ ಕೂಡ ಸರಿಯಾದ ವ್ಯಕ್ತಿ ಜೊತೆ ಆಗೋದು ಬಹಳ ಇಂಪಾರ್ಟೆಂಟು ಏನಂದರೆ ಎಲ್ಲರೂ ಕೇಳ್ತಾಯಿದ್ರು ಏನಕ್ಕೆ ಇಷ್ಟು ಸಿಂಪಲ್ಲಾಗಿ ಮದುವೆ ಆಗಿದ್ರೆ ಇಷ್ಟು ಪ್ರೈವೇಟಾಗಿ ಮದುವೆ ಆಗಿದ್ದೀರಾ ಅಂತ ಹೇಳಿ ನಾವು ಮದುವೆ ಹೇಗೆ ಆಗ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಆ ಮದುವೆಯಲ್ಲಿ ನಾವಿಬ್ಬರು ಹೇಗೆ ಬದುಕ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟು ಸೊ ಮದುವೆ ಒಂದು ದಿನದ ಸಂಭ್ರಮ ಆದರೆ ಜೀವನ ಪರ್ಯಂತ ನಮಗೊಂದು ಜವಾಬ್ದಾರಿ ಇದೆ ಒಬ್ರಿಗೊಬ್ಬರು ಜೊತೆಯಾಗಿರೋದು ಸೊ ಅದನ್ನು ನಾವು ತುಂಬ ಜವಾಬ್ದಾರಿಯಿಂದ ನಿಭಾಯಿಸಬೇಕು ಅಂತ ಇದ್ದೀವಿ ಸೊ ಅದಕ್ಕೆ ನೀವೆಲ್ಲರೂ ಬಂದು ಆಶೀರ್ವಾದ ಮಾಡೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಮತ್ತೆ ವೇದಿಕೆಗಳಲ್ಲಿ ಇವೆಂಟ್ಗಳಲ್ಲಿ ಭೇಟಿ ಈವೆಂಟ್ಗಳಲ್ಲಿ ಏನಿಲ್ಲ ಚೆನ್ನಾಗಿ ಜೀವನ ಚೆನ್ನಾಗಿ ನಡ್ಸ್ಕೊಂಡು ಹೋಗೋಣ ಸರ್ ಅಂತ ದೊಡ್ಡ ದೊಡ್ಡ ಆಸೆಗಳು ಏನಿಲ್ಲ ನಮ್ಗೆ ಹೌದು ಅವರು ಕೋಟ್ಯಾಧಿಪತಿ ದುಡ್ಡಂತ ಅವ್ರ ಕೈ ರುಚಿಯಲ್ಲಿ ಅವ್ರ ಕೋಟೆ ಅಧಿಪತಿ ಇಲ್ಲ ಅವ್ರಿಗೆ ಪ್ಯಾಶನ್ ಅಡುಗೆ ಮಾಡೋದು ಅವ್ರಿಗೆ ತುಂಬಾ ಇಷ್ಟ ಅಂಡ್ ನನಗ್ ತಿನ್ನೋ ತುಂಬಾ ಇಷ್ಟ ನಾನು ಮಾಡ್ತೀನಿ ಅಡುಗೆ ಯಾರ ನಾನಾ ಫಸ್ಟ್ ಬಿರಿಯಾನಿ ಬಿರಿಯಾನಿ ಫಿಶ್ ಫ್ರೈ ಎಲ್ಲ ಮಾಡ್ತಾರೆ ತುಳು ಅರ್ಥ ಹಾಪುಂಡು ಕೊಂಕನಿ ಪಾತ್ರ ಸಲಹೆ ಕೊಟ್ಟು ಈಗ ಜಸ್ಟ್ ಇನ್ನೂ ಐದು ನಿಮಿಷ ಆಗಿರೋದು ಮದುವೆ ಆಗಿ ಈಗ್ಲೇ ಸಲಹೆ ಏನಿಲ್ಲ ಮನಿ ಊಟ ಮಾಡೋಣ